ನಮ್ಮ ಸಂಕಲ್ಪ ಜನರ ಸೇವೆ ನಿರಂತರ, ಅದು ಅಧಿಕಾರ ಇರಲಿ ಇಲ್ಲದೆ ಇರಲಿ.
ಈ ಒಂದು ಭಾಗಕ್ಕೆ ಸಾಕಷ್ಟು ಕೊಡುಗೆ ಇದೆ, ಜನರ ಮೆಚ್ಚುಗೆ ಇದೆ. ದೀರ್ಘಾಯುಷ್ಯಾಗಿ ಇರಬೇಕು, ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು.
ಈ ದಿನ ವಿಶೇಷವಾಗಿ ಅರ್ಥಪೂರ್ಣವಾಗಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ.
ವಿಶೇಷತೆ ಏನಿಲ್ಲ, ನನ್ನ ಜನ್ಮ ದಿನಾಚರಣೆ ಯಾವತ್ತು ಸಿಂಪಲ್. ಎಲ್ಲ ಆತ್ಮೀಯರು ಸ್ನೇಹಿತರು ಬಂದು ಶುಭ ಕೋರ್ತಾ ಇದ್ದಾರೆ. ಬೆಳಗ್ಗೆಯಿಂದ ನಮ್ಮ ಜೊತೆ ಖುಷಿ ಖುಷಿಯಾಗಿ ತಿಂಡಿ ತಿನ್ಕೊಂಡು ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೆಲ್ಲರನ್ನೂ ನಾನು ಆಭಾರಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಜೊತೆಗೆ ಇವತ್ತು ನಮ್ಮ ಕೃಷ್ಣಪ್ಪಣ್ಣವರು ಬಂದಿದ್ದಾರೆ, ಜಡ್ಲಿ HM Krishnamurthy ಅವರು ಬಂದು ನನಗೆ ಶುಭ ಕೋರಿದ್ದಾರೆ. ಅವರು ಕೂಡ ಎಲ್ಲರ ಪರವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಈ ಬಾರಿ ಏನ್ ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ತಾವು ಈ ವರ್ಷ?
ಸಂಕಲ್ಪ ಏನಿಲ್ಲ, ನಮ್ಮ ಸಂಕಲ್ಪ ಜನರ ಸೇವೆ ನಿರಂತರ, ಅದು ಅಧಿಕಾರ ಇರಲಿ ಇಲ್ಲದೆ ಇರಲಿ. ಈಗಂತೂ ಪಕ್ಷ ನನಗೆ ಸಾಕಷ್ಟು ಜವಾಬ್ದಾರಿ ಕೊಟ್ಟಿದೆ, ನಾನು ಬ್ಲಾಕ್ ಅಧ್ಯಕ್ಷ.
ಹೌದು ಸರ್.
ಹಾಗಾಗಿ ಕೆಲಸವನ್ನು ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇದ್ದೀನಿ. ನನಗೆ ಆ ಒಂದು ಇದರಲ್ಲಿ ಖುಷಿ ಇದೆ.
ಸರ್, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿದೆ, ಇಲ್ಲಿ ಬಹಳಷ್ಟು ಜವಾಬ್ದಾರಿ ಇದೆ, ಮತ್ತೆ ಎಲೆಕ್ಷನ್ ತಾವೆಲ್ಲ ನಿಲ್ಬೇಕು, ನೀವು ಒಂದು ಸದಸ್ಯರಾಗಬೇಕು ಅಂತ ಬಹಳಷ್ಟು ಜನ ಅಪೇಕ್ಷೆ ಪಡ್ತಿದ್ದಾರೆ.
ಹೌದು ಕೂಡ, ನಾನೀಗಾಗಲೇ ಒಮ್ಮೆ ನಿಂತು ಪರಾಭವಗೊಂಡಿದ್ದೀನಿ.
ಇದಕ್ಕೆ ತಮ್ಮ ಒಂದು ಅಭಿಪ್ರಾಯ ಸರ್?
ಇನ್ನೊಮ್ಮೆ ನಾನೊಬ್ಬ ಆಕಾಂಕ್ಷಿ ಕೂಡ, ಕಾಂಗ್ರೆಸ್ಸಿಗನಾಗಿ ಕಾಂಗ್ರೆಸ್ ಪಕ್ಷದಿಂದ ಜನರ ಸೇವೆಗೆ ಒಂದು ಕಾರ್ಪೊರೇಷನ್ ಭಾಗದಲ್ಲಿ ಕಾರ್ಪೊರೇಟರ್ ಎಲೆಕ್ಷನ್ಗೆ ನಿಲ್ಲಬೇಕು ಅಂತ ಇದ್ದೀನಿ. ನೋಡೋಣ ದೈವ ಸಂಕಲ್ಪ ಹೇಗಿದೆ ಏನು ಅಂತ.
ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರಾಗಿ ಅಧ್ಯಕ್ಷರಾಗಿ
ಪರಿಷತ್ತು ನಾನು ಇಷ್ಟು ದಿವಸ ಮಹಾಪೋಷಕನಾಗಿ ಕೆಲಸ ಮಾಡ್ತಾ ಇದ್ದೆ.
ಹೌದು ಸರ್.
ಎಲ್ಲರೂ ಒತ್ತಾಸೆ ಮೇರೆಗೆ, ಅದು ವಿಶೇಷವಾಗಿ ನಮ್ಮ ಮಹೇಶ್ ಜೋಶಿ ಅವರು, ನಮ್ಮ ಪುಟ್ಟಣ್ಣ ಅವರು ಎಲ್ಲ, ನೀವು ಒಂದು ಬಾರಿ ಅಧ್ಯಕ್ಷ, ಒಂದು ಟರ್ಮ್, ಒಂದು ಅವಧಿಗೆ ಅಧ್ಯಕ್ಷರಾಗಿ ದಯವಿಟ್ಟು ಕೆಲಸ ಮಾಡಬೇಕು ಅಂತ ಹೇಳಿದ ಮೇರೆಗೆ ಅವರ ಒಂದು ಆಸೆನ ಈಡೇರಿಸಲಿಕ್ಕೆ, ಜನರ ಒಂದು ಆಸೆ, ಅದು ನನಗೂ ಕೂಡ ಒಂದು ಸಂತೋಷ. ಕನ್ನಡವನ್ನು ಸೇವೆ ಮಾಡಲಿಕ್ಕೆ ಒಂದು ಅಧಿಕಾರಯುತವಾಗಿ ಒಂದು ಒಬ್ಬ ಅಧ್ಯಕ್ಷನಾಗಿ ಎಷ್ಟು ಸಾಧ್ಯ ಅಷ್ಟು ಕಾಲದಷ್ಟು ನಾವು ಕೆಲಸ ನಿಭಾಯಿಸಲಿಕ್ಕೆ, ಕನ್ನಡದ ಒಂದು ಅಭಿವೃದ್ಧಿ, ಭಾಷೆಯ ಅಭಿವೃದ್ಧಿ, ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನಾನಾದರೂ ಇಚ್ಛೆಪಡ್ತೀನಿ.
ನನ್ನ ಆತ್ಮೀಯರು, ನನ್ನ ಸೋದರರು ಆದಂಥ ಕಾಮಾಕ್ಷಿಪಾಳ್ಯದ ರಾಧಾಕೃಷ್ಣರವರು ಹುಟ್ಟುಹಬ್ಬಕ್ಕೆ ಅವರಿಗೆ ಶುಭವನ್ನು ಕೋರಲಿಕ್ಕೆ ನಾವು ಸ್ನೇಹಿತರೆಲ್ಲರೂ ಬಂದಿದ್ದೀವಿ. ಅವರು ನೂರಾರು ಕಾಲ ಬಾಳಿ ಬದುಕಬೇಕು. ಕಾರಣ ಇಷ್ಟೇ, ಮನುಷ್ಯ ಹುಟ್ಟು ಸಾವಿನ ಬದಲು ಸಾಧನೆಯನ್ನು ಮಾಡಬೇಕು ಅನ್ನೋದು ವಿಚಾರಗಳಿದೆ. ಹಾಗಾಗಿ ರಾಧಾಕೃಷ್ಣ ಅವರ ಕೊಡುಗೆ ಈ ಒಂದು ಭಾಗಕ್ಕೆ ಸಾಕಷ್ಟು ಕೊಡುಗೆ ಇದೆ.
ಜನರ ಮೆಚ್ಚುಗೆ ಇದೆ. ಇಂಥ ಒಬ್ಬ ನಾಯಕರು ಯಾವಾಗಲೂ ದೀರ್ಘಾಯುಷ್ಯಾಗಿ ಇರಬೇಕು, ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು. ಸಮಾಜದ ಏಳಿಗೆ ಅವರ ಧ್ಯೇಯವಾಗಿರೋದ್ರಿಂದ ಅವರಿಗೆ ಭಗವಂತನ ಅನುಗ್ರಹ, ಇಲ್ಲಿ ಬಂದು ಶುಭವನ್ನ ಹಾರೈಸಿದಂಥ ಎಲ್ಲರ ಅವರ ಕೃಪೆ, ಅವರ ಆಶೀರ್ವಾದ ಮತ್ತೆ ಅವರ ಪ್ರೀತಿ ಸದಾಕಾಲ ಅವ್ರನ್ನ ತಲೆ ಕಾಯಲಿ ಅಂತ ಹೇಳಿ ನಾನು ಅವ್ರಿಗೂ ಸಹ ನಾನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.
ಸರ್, ಅಧಿಕಾರ ಇಲ್ಲ ಅಂದ್ರೂ ಬಹಳಷ್ಟು ವರ್ಷದಿಂದ ಅವರು ಸಮಾಜ ಸೇವೆ ನಿರಂತರವಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ. ಕರೋನಾ ಟೈಮಲ್ಲಿ ಅಂತೂ ಸುಮಾರು ಮಾಡ್ತಿದ್ದಾರೆ, ಈಗಲೂ ಮಾಡ್ತಾನೆ ಇದ್ದಾರೆ. ಇಂಥವ್ರಿಗೆ ಏನೋ ಒಂದು ಅಧಿಕಾರ ಸಿಗ್ಲಿ ಅಂತ ಜನರ ಅಪೇಕ್ಷೆ, ತಮ್ಮ ಅಭಿಪ್ರಾಯ ಸರ್?
ನೋಡಿ, ಧರ್ಮ ಮಾಡೋದು ನಮ್ಮ ಕೆಲಸ. ಅದನ್ನ ರಾಧಾಕೃಷ್ಣ ಅವರು ಆತ್ಮತೃಪ್ತಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಫಲಾನುಫಲ ಭಗವಂತನಿಗೆ ಸೇರಿದ್ದು. ಅಧಿಕಾರ ಇರೋರ್ಗೆ ಬೇಕೇ ಹೊರತು ಇಲ್ದವ್ರಿಗೆ ಯಾರು ಕೊಡುವಂತ ಮನಸ್ಥಿತಿಲಿ ಯಾವ ಸರ್ಕಾರಗಳು ಯಾವ ಪಕ್ಷರಿಗೂ ಇಲ್ಲ. ಹಾಗಾಗಿ ಅದೇನಾದ್ರೂ ಬಂದ್ರೆ, ಆ ಅಧಿಕಾರವನ್ನ ಸಿಕ್ಕಿದ್ರೆ ಅವರ ಒಳ್ಳೆಯತನಕ್ಕೆ ಭಗವಂತನ ಆಶೀರ್ವಾದ, ಈ ಜನರ ಆಶೀರ್ವಾದ ಜೊತೆಲಿ ಸಿಗ್ಬೇಕೇ ಹೊರತು ಕೊಡ್ತಾರೆ ನಾವು ಮಾಡ್ತೀವಿ ಅಂತ ಯಾವುದೇ ಅಪೇಕ್ಷೆವನ್ನ ಇಟ್ಕೊಳ್ದಿರ ಅವರು ಕೆಲಸವನ್ನ ಮಾಡಿದರೆ ಅದಕ್ಕೆ ನಾವು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತೀವಿ. ಅಧಿಕಾರ ಬಂದ್ರೆ ನಾವು ಇನ್ನೂ ಹೆಚ್ಚಿನ ಒಂದು ಖುಷಿಯನ್ನ ಪಡ್ತೀವಿ.
ಸರ್, ಅವರು ಕನ್ನಡ ಸಾಹಿತ್ಯ ಪರಿಷತ್ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವ್ರಿಗಿರ್ತಕ್ಕಂಥ ನಾಡು ನುಡಿ ಜಲದ ಅಭಿಮಾನದ ಬಗ್ಗೆ ತಮ್ಮ
ಅವರಿಗೆ ಹೊರ ದೇಶ ಹೊರ ರಾಜ್ಯಗಳಿಗಿಂತ ಕನ್ನಡದ ಕರ್ನಾಟಕದ ಹಿರಿಮೆಯನ್ನ, ಕನ್ನಡದ ಒಂದು ಸಾಂಸ್ಕೃತಿಕ ಮತ್ತೆ ಎಲ್ಲ ಭಾಗದಲ್ಲೂ ಅವರು ಕೆಲಸವನ್ನು ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಸಹ ಇದ್ದಾರೆ. ಅದಕ್ಕೆ ಕನ್ನಡದ ಹಿರಿಮೆ, ಕನ್ನಡದ ಪ್ರಚಾರ, ಎಲ್ಲೇ ಹೋದರೂ ಕನ್ನಡವನ್ನು ಬಳಸುವಂತ ರೀತಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದಂಥವ್ರು ರಾಧಾಕೃಷ್ಣರವರು. ಅದಕ್ಕೆ ಅಧಿಕಾರಕ್ಕಿಂತ ಅವರ ಭಾಗದಲ್ಲಿ, ಅಂದ್ರೆ ಕಾಮಾಕ್ಷಿಪಾಳ್ಯ ಮತ್ತೆ ಬಸವೇಶ್ವರ ನಗರ ಭಾಗದಲ್ಲಿ ಅವರ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಅದಕ್ಕೋಸ್ಕರ ನಾವು ನನ್ನ ಸೋದರರು, ನಮ್ಮ ಸಹೋದರ ಅಂತ ಹೇಳಿ ನಾನು ಉಚ್ಚಾಟನೆ ಮಾಡೋದಕ್ಕೆ ಸಂತೋಷದ ಹೇಳಕ್ಕೆ ಬಯಸ್ತೇನೆ.